ಪ್ರೀತಿಯ ಪ್ರಥಮ PUC ವಿದ್ಯಾರ್ಥಿಗಳಿಗೆ ಇಂದಿನ ಅವಧಿಗೆ ಆತ್ಮೀಯ ಸ್ವಾಗತ. ವಿದ್ಯಾರ್ಥಿಗಳೇ, ನಾವು ಕಳೆದ 3 ಅವಧಿಯಿಂದ ದೇವನೊಲಿದನ ಕುಲವೇ ಸತ್ಕುಲಂ ಎನ್ನುವಂತಹ ಪದ್ಯವನ್ನ ಅಧ್ಯಯನ ಮಾಡ್ತಿದ್ದೀವಿ ಅಲ್ವಾ? ಇದನ್ನ ಬರೆದಿರ್ತಕ್ಕಂತಹ ಕವಿ ಯಾರು? ಹರಿಹರ. ಹರಿಹರನ ಬಗ್ಗೆ ನಾವು ತಿಳ್ಕೊಂಡ್ವಿ ಅಲ್ವಾ? ಆನಂತರ ಶೀರ್ಷಿಕೆ ವಿಚಾರವನ್ನು ತಿಳ್ಕೊಂಡಿದ್ವಿ. ನಂತರ ಕಥೆಯ ವಿವರಣೆಯನ್ನ ಸಂಕ್ಷಿಪ್ತವಾಗಿ ನಾವು ತಿಳ್ಕೊಳ್ಳೋದಾಯ್ತು ಅಂದ್ರೆ, ಶಿವನ ಶಯ್ಯಾಗೃಹವೆನಿಸಿರುವಂತಹ ಚೋಳ ದೇಶ ಇದು ಶಿವಭಕ್ತರ ಗುಂಪಿಗೆ ನಿಜವಾದ ಸುಖವಾದ ನಿವಾಸವೆನಿಸಿದೆ. ಅತ್ಯಂತ ಸಮೃದ್ಧವಾಗಿರ್ತಕ್ಕಂತಹ ಈ ನಾಡನ್ನು ಆಳ್ತಾ ಇರ್ತಕ್ಕಂತಹ ರಾಜ ಯಾರು? ಕರಿಕಾಲ ಚೋಳ. ಈ ಕರಿಕಾಲ ಚೋಳನ ಕುದುರೆಗೆ ಹುಲ್ಲನ್ನು ತರುವ ಕಾಯಕವನ್ನ ಯಾರು ಮಾಡ್ತಿದ್ದಾರೆ? ಜಾತಿಯಲ್ಲಿ ಮಾದರನಾದಂತಹ ಚೆನ್ನ. ಈತ ಜಾತಿಯಲ್ಲಿ ಕೆಳಜಾತಿಯವನಾದರೂ ಕೂಡ ಅಂತರಂಗದಲ್ಲಿ ಶುದ್ಧ ಭಕ್ತಿಯನ್ನ ಒಳಗೊಂಡಿದ್ದು, ರಾಜನ ಕುದುರೆಗೆ ಹುಲ್ಲನ್ನ ತರುವ ಕಾಯಕವನ್ನೇ ಮರೆ ಮಾಡಿಕೊಂಡು ಈತ ಅಂತರಂಗದಲ್ಲಿ ಇರುವಂತಹ ಗುಪ್ತ ಭಕ್ತಿಯನ್ನ ಆರಾಧನೆಯನ್ನ ಮಾಡ್ತಾನೆ. ಯಾವ ರೀತಿ ಆರಾಧನೆ ಮಾಡ್ತಾನೆ, ಯಾವ ರೀತಿ ಅರ್ಚಿಸ್ತಾನೆ, ಈತನ ಭಕ್ತಿ ಎಂತಹದ್ದು ಎಂದರೆ, ಈತನ ಭಕ್ತಿ ಎಳ್ಳಿನ ಒಳಗಡೆ ಇರುವಂತಹ ಎಣ್ಣೆಯಂತೆ, ಕಟ್ಟಿಗೆಯೊಳಗಡೆ ಇರುವಂತಹ ಬೆಂಕಿಯಂತೆ ಹಾಗೂ ಹೂತಿಟ್ಟ ನಿಧಿಯಂತೆ ಗುಪ್ತವಾಗಿರುವಂತಹದ್ದು ಅಂತ ಹೇಳ್ತಾರೆ. ಆನಂತರ ಈತ ಈ ದೇವರನ್ನ ಯಾವ ರೀತಿ ಪೂಜೆಯನ್ನ ಮಾಡ್ತಾ ಇದ್ದ ಅನ್ನುವಂಥದ್ದನ್ನ ವಿವರಣೆ ಕೊಡ್ತಾರೆ. ಪ್ರತಿನಿತ್ಯ ಸೂರ್ಯೋದಯಕ್ಕೆ ಮುಂಚಿತವಾಗಿ ಎದ್ದು ಸೂರ್ಯೋದಯದ ಸಂದರ್ಭದಲ್ಲಿ ಆತ ಎಲ್ಲಿ ಬರ್ತಿದ್ದ? ನಿರ್ಮಳವಾದ ನದಿ ತೀರಕ್ಕೆ ಬಂದು ಅಲ್ಲಿ ನುಣ್ಣನೆಯ ಮಳಲಿನ ದಿಣ್ಣೆಯ ಮೇಲೆ ತಳಿರಸಿರನ್ನ ಹಾಸಿ ಅಲ್ಲಿ ಶಿವನನ್ನ ಬಿಜಯಂಗೇಯಿಸಿ ಕಣ್ಣು ಮತ್ತು ಮನವನ್ನ ಶಿವನತ್ತ ಕೈವೀಸಿ ಕರೆಯುವಂತೆ ಮಾಡುತ್ತಾ ನಾನಾ ರೀತಿಯ ಪರಿಮಳ ಪುಷ್ಪಗಳನ್ನ ಅರ್ಪಿಸಿ ಶಿವನನ್ನ ಅರ್ಚಿಸುತ್ತಾನೆ. ಅದಾದ ನಂತರ ಬೇಗ ಬೇಗನೆ ಹುಲ್ಲನ್ನ ಕೊಯ್ದು ನಂತರ ಅದನ್ನ ಎತ್ತಿನ ಮೇಲೆ ಹೇರಿಕೊಂಡು ಹಾಗೂ ತನ್ನ ಮನಸ್ಸಿಗೆ ಆದಂತಹ ಆನಂದವನ್ನ ತುಂಬಿಕೊಂಡು ತನ್ನ ಮನಸ್ಸಿನಲ್ಲಿ ತುಂಬಿಕೊಂಡು ಆತ ಬಂದು ಈ ಹುಲ್ಲನ್ನ ಎಲ್ಲಿ ಹಾಕ್ತಾನೆ? ಕುದುರೆಯ ಲಾಯದಲ್ಲಿ, ರಾಜನ ಕುದುರೆಯ ಲಾಯದಲ್ಲಿ ಹಾಕ್ತಾನೆ. ಹಾಕಿ ತದನಂತರ ತನ್ನ ಮನೆಗೆ ಬರ್ತಾನೆ. ಮನೆಗೆ ಬಂದು ತನ್ನ ಅರಸಿಯರು ಕೊಟ್ಟಂತಹ ಪ್ರಸಾದವನ್ನ, ಭವನವನ್ನ ಆತ ಸ್ವೀಕರಿಸ್ತಾನೆ. ಸ್ವೀಕರಿಸುವುದಕ್ಕೆ ಮೊದಲು ಆ ಅನ್ನವನ್ನ ದೇವರಿಗೆ ಸಮರ್ಪಣೆ ಮಾಡ್ತಾನೆ. ಈ ರೀತಿಯಾದಂತಹ ಗುಪ್ತ ಭಕ್ತಿಯನ್ನ ಅವನು ಎಷ್ಟು ವರ್ಷಗಳ ಕಾಲ ಆಚರಿಸ್ತಾನೆ? 60 ವರ್ಷಗಳ ಕಾಲ ಆಚರಿಸ್ತಾನೆ. ಇದು ಒಂದು ಮಾಗಿದ ಫಲವತ್ತಾದಂತಹ ಪರಿಪಕ್ವವಾದಂತಹ ಭಕ್ತಿಯಾಗಿತ್ತು. ಈ ಭಕ್ತಿಯನ್ನ ಮೆಚ್ಚಿಕೊಂಡಂತಹನು ಯಾರು? ಶಿವ. ಶಿವ ಮೆಚ್ಚಿ ಚೆನ್ನನ ಈ ಭಕ್ತಿಯನ್ನ ನಾನು ಧರೆಗೆ ತಿಳಿಸಬೇಕು ಎಂದು ಅತ್ಯಂತ ಸಂತೋಷ ಪಡ್ತಾ ಇರ್ತಾನೆ. ಆ ಸಂತೋಷ ಪಡ್ತಾ ಇರ್ಬೇಕಾದ್ರೆ ಒಂದು ದಿವಸ ಏನಾಗುತ್ತೆ, ಪ್ರತಿನಿತ್ಯದಂತೆ ಅವನು ಪೂಜೆಯನ್ನ ಮಾಡಿ ಹುಲ್ಲಿನ ಹೊರೆಯನ್ನ ತಂದು ಆ ತಾಣದಲ್ಲಿ, ಕಂಪಣದ ತಾಣದಲ್ಲಿ ಪ್ರೀತಿಯಿಂದ ನೂಕಿ, ತದನಂತರ ಆತನ ಮನಸ್ಸು ಚಿತ್ತ ಜಾರಿಯತ್ತ ಜಾರಿ ಹೋಗುತ್ತೆ. ಜಾರಿ ಹೋಗಿ ಮನೆಗೆ ಹೋಗ್ತಾನೆ. ಮನೆಯಲ್ಲಿ ಕುಳಿತುಕೊಂಡು ತನ್ನ ವನಿತೆ ತಂದಂತಹ ಅಂಬಗಳವನ್ನ, ರಾಗಿ ಅಂಬಲಿಯನ್ನ ಮೆಲ್ಲನೆ ಸವಿತಾ ಇರ್ತಾನೆ. ಸವಿತಾ ಇರುವಂತಹ ಸಂದರ್ಭದಲ್ಲಿ ಅಲ್ಲಿ ಒಂದು ಪವಾಡ ಸದೃಶವಾದ ಘಟನೆ ನಡೆಯುತ್ತೆ. ಅದೇನಪ್ಪಾ ಅಂದ್ರೆ, ಮಧುರವಾದ ಅಮೃತ ಸಮಾನವಾದಂತಹ ಒಂದು ಈ ರುಚಿ, ಒಂದು ಪಕ್ವವಾದಂತಹ ಮಾವಿನ ಹಣ್ಣಿನಂತಹ ಗಮಗಮಿಸುವ ಸುವಾಸನೆಯ ಪರಿಮಳ ಎಲ್ಲಿಗೆ ತಾಗುತ್ತೆ? ಶಿವಲಿಂಗವನ್ನ ತಾಗುತ್ತೆ. ಶಿವಲಿಂಗವನ್ನ ತಾಗಿದ ಕೂಡಲೇ ಅದರ ರುಚಿ ಹಾಲಿನಂತಹ ಆ ಸವಿಯಾದಂತಹ ರುಚಿ ನೂರ್ಮಡಿಯಾಗಿ ಹೆಚ್ಚಾಗಿ ಆ ರುಚಿಗೆ ಮಾರು ಹೋದಂತಹ ಶಿವನು ಗುರುಮೂರ್ತಿ ಏನ್ ಮಾಡ್ತಾನೆ, ದಣಿವೇ ದೆಸದೆ, ದಣಿವ ಆಯಾಸವಿಲ್ಲದೆ ಆ ಎಲ್ಲ ಅಂಬಲಿಯನ್ನ ಲವಲವಿಸಿ ಕುಡಿತಾನೆ. ಅತ್ಯಂತ ಪ್ರೀತಿಯಿಂದ ಲಚ ಲಚ ಅಂತ ಹೇಳಿ ಸ್ವೀಕರಿಸ್ಕೊಂಡು ಆತ, ನಾವು ಪಾಯಸ ಸೊರ್ ಸೊರ್ ಅಂತ ಕುಡಿತೀವಲ್ಲ, ಅಂತಹ ರೀತಿಯಲ್ಲಿ ಆತನು ಕೂಡ ಲವಲವಿಸಿ ಅಂಬಕಳವೆಲ್ಲವನ್ನ ಸ್ವೀಕರಿಸ್ತಾನೆ. ಇದು ಎಂತಹ ವಿಚಾರ ಅಂದ್ರೆ, ಸ್ವರ್ಗಲೋಕ ಮತ್ತು ಮರ್ತ್ಯಲೋಕಕ್ಕೆ ಹೊಸದು ಎನ್ನುವಂತಹ ರೀತಿಯಲ್ಲಿ, ಹೊಸ ಇತಿಹಾಸವನ್ನ ಬರೆಯುವಂತಹ ರೀತಿಯಲ್ಲಿ, ಹೊಸ ಬಾಹ್ಯವನ್ನ ಬರೆಯುವಂತಹ ರೀತಿಯಲ್ಲಿ ಇತ್ತು ವಿದ್ಯಾರ್ಥಿಗಳೇ. ಇಂತಹ ಚನ್ನನ ಗುಪ್ತ ಭಕ್ತಿಗೆ ದೇವರು ಒಂದು ಕಡೆ ಮೆಚ್ಚಿದ್ದಾನೆ, ಶಿವನು ಒಂದು ಕಡೆ ಮೆಚ್ಚಿದ್ದಾನೆ. ಈ ಒಂದು ಕಥೆಯಲ್ಲಿ ಇನ್ನೊಂದು ಕತೆ ಬರುತ್ತೆ. ಈ ಕತೆ ರಾಜನ ಕಥೆಯಾಗಿದೆ. ರಾಜನು ಕೂಡ ಅದೇ ಊರಿನಲ್ಲಿ ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ಶಿವನನ್ನ ಆರಾಧನೆಯನ್ನ ಮಾಡ್ತಾ ಇದ್ದ. ಆತನು ಕೂಡ ಒಂದು ವ್ರತವನ್ನ ಅನುಷ್ಠಾನದಲ್ಲಿ ಇರಿಸಿಕೊಂಡಿದ್ದ. ಆ ವ್ರತ ಏನಪ್ಪಾ ಅಂದ್ರೆ, ತಾನು ಊಟ ಮಾಡುವುದಕ್ಕೆ ಮೊದಲು ಆತನು ಪ್ರತಿನಿತ್ಯ ಬೆಳಗ್ಗೆ ನಿಯಮದಂತೆ ಬಂದು ಶಿವನಿಗೆ ನಾನಾ ವಿಧವಾದಂತಹ ಭಕ್ಷ್ಯಭೋಜನಗಳನ್ನ ತಂದು ನೈವೇದ್ಯವನ್ನ ಸಮರ್ಪಣೆ ಮಾಡಿ ತದನಂತರ ತನ್ನ ಅರಮನೆಗೆ ಹೋಗಿ ಆತನು ಆಹಾರವನ್ನ ಸ್ವೀಕರಿಸ್ತಾ ಇದ್ದ. ಅದೇ ರೀತಿಯಾಗಿ ನಿತ್ಯ ನಿಯಮದಂತೆ ಚೋಳರಾಜನೂ ಕೂಡ ಈ ದೇವಾಲಯಕ್ಕೆ ಬಂದಿದ್ದಾನೆ. ಬಂದಂತಹನು ಏನ್ ಮಾಡ್ತಾ ಇದ್ದಾನೆ, ಕೈಯನ್ನು ಮುಗಿದಿದ್ದಾನೆ. ಕೈಯನ್ನು ಮುಗಿದು ಆತ ತಂದಂತಹ ದೇವಾನ್ನ, ದಿವ್ಯಾನ್ನ, ಅಮೃತಾನ್ನ ಎಲ್ಲವನ್ನ ದೇವರಿಗೆ ಬಡಿಸಿ ಆದ ನಂತರ ಮತ್ತೆ ಜವನಿಕೆಯನ್ನ ಸರಿಸ್ತಾನೆ. ಸರಿಸಿ ಹಿಂದೆ ನಿಂತ್ಕೊಳ್ತಾನೆ. ಆದರೆ ಶಿವನು ಒಂದು ಸ್ವಲ್ಪವನ್ನು ಕೂಡ ಈ ರೀತಿಯ ಅವನ ನೈವೇದ್ಯವನ್ನ ಸ್ವೀಕರಿಸದೇ ಇದ್ದಾಗ ಆತನು ಅತ್ಯಂತ ಕುಪಿತಗೊಳ್ತಾನೆ. ಇದಕ್ಕೆ ಕಾರಣ ಏನು ಅನ್ನುವುದನ್ನು ಅರಿಯದೆ ನಾನು ಕೆಟ್ಟು ಹೋದೆ, ಇಂದು ಇವತ್ತು ಈ ರೀತಿ ಏಕಾಯಿತು ಎನ್ನುವಂತಹ ರೀತಿಯಲ್ಲಿ ತವಕಗೊಂಡು ಆತಂಕಗೊಂಡು ಆತ ಏನ್ ಮಾಡ್ತಾನೆ, ತನ್ನ ಓರೆಯಲ್ಲಿ ಇದ್ದಂತಹ ಅಲಗು ಅಂದ್ರೆ ಕತ್ತಿಯನ್ನ ಕಿತ್ತು ತನ್ನ ಕೊರಳಿಗೆ ಇಟ್ಕೊಳ್ತಾನೆ. ಕೊರಳಿಗೆ ಇಟ್ಟುಕೊಂಡು ಇನ್ನೇನು ಅವನ ಶಿರಶ್ಛೇದನ ಮಾಡ್ಕೊಳ್ಬೇಕು. ಅಷ್ಟೊತ್ತಿಗೆ ಏನಾಗುತ್ತೆ, ಶಂಕರ ಶಿವನು ಪ್ರತ್ಯಕ್ಷ ಆಗ್ತಾನೆ. ಶಿವನು ಪ್ರತ್ಯಕ್ಷ ಆಗಿ ಏನ್ ಮಾಡ್ತಾನೆ ಅನ್ನೋದನ್ನ ಇವತ್ತಿನ ಅವಧಿಯಲ್ಲಿ ನಾವು ನೋಡ್ಬೇಕು ವಿದ್ಯಾರ್ಥಿಗಳೇ. ಓಹೋ ವಿಚಾರವಿಲ್ಲದೆ ಇಂತು ಮಾಳ್ಪನೆ, ಆಹಾ ನಿಮ್ಮರಸುತನವ ನಿಮ್ಮಲ್ಲಿ ಮಾಳ್ಪರೆ, ಕಂಡಯ್ಯ ಚೋಳ ನಿನಗಿನಿತು ಸೈರಣೆಯಿಲ್ಲ, ಉಂಡೆವಾ ಚೆನ್ನನೊಡನೆ ಮಗಿಂದು ಹಸಿವಿಲ್ಲ, ಕೇಳಂಬ ಕಳದ ಸವಿಯದ ನೀನಿಂದೆ ಪೆಂ, ಚೋಳಾದಿಗಳು ಪಡೆಯರೇನೆಂದು ಬಣ್ಣಿಪೆಂ ಎಂದು ಶಿವನಾಲಿಂಗದೊಳು ಪುಗಲಂ ಕಾಣುತಂ, ನಿಂದು ಚೋಳಂ ಕೌತುಕಂ ಮಿಕ್ಕು ನೋಡುತಂ, ಬೆರಗಿ ಬೆಂಡಾಗಿ ಚೆನ್ನನೋ ಚಿಂತಿಸುತ್ತೆ ಕರಿಗೊರಳ ನಿಂತುಂಬರೆ ಎಂದು ಹುರುಡಿಸುತ್ತೆ. ಪರಮಂಗೆ ಉಣಲಿತ್ತ ಶರಣನಂ ನೋಡುವೆ, ಹರುಷದಿಂದಾನವರ ಕರುಣಮಂ ಸೂಡುವೆ, ನಡೆದರಿಯದಚ್ಚ ಸುಖಿ ಕಾಲ್ನಡೆಯೊಳೆಳ್ತೆರುತೆ, ಎಡಬಲದ ಮುಕುಟವರ್ಧನನೊಡನೆ ನಡೆ ತರುತೆ, ಪುರಹರಂಗುಣಲಿತ್ತ ಚನ್ನನಂ ತೋರಿರೆ, ಪುರಹರಂಗುಣಲಿತ್ತ ಚನ್ನನೋ ತೋರಿರೆ, ಗುರುಲಿಂಗದೊಡನುಂಡ ಚನ್ನನೋ ತೋರಿರೆ, ಎಂದಲ್ಲಿ ಚಿತ್ತದನು ತಾಪದಿಂ ಕೇಳುತ್ತೋ, ಅಂದಲ್ಲಿ ದೆಸೆ ದೆಸೆಗೆ ದೋತರಂ ಕಳುಪುತಂ, ಚೆನ್ನಯ್ಯ ನಿಪ್ಪ ಗುಡಿಲಿದೆ ಎಂದು ತೋರುತ್ತಿರೆ, ಚೆನ್ನಯ್ಯನೊಳಗೈದನೆಂದು ನೆರೆಪೇಳುತ್ತೀರೆ. ಒಳಗೆ ಚೆನ್ನಯ್ಯ ನೆರೆ ಕಂದುತಂ ಕುಂದುತಂ, ತಿಳಿ ಒಡರಿದೆ ನಿಲ್ದು ಕೋಡುತಂ ಬಾಡುತಂ, ಅರಮನೆಯ ಚಾರರೇ ಕಾನೇಕೆ ಶಂಕರ, ಹರಸನೇ ಕೆನ್ನ ಮನೆಯೇಕೆ ಶಶಿಶೇಖರ, ಭಕ್ತನೆಂದರಿಯದಿರ್ದೊಡಲೇಸು ಬದುಕುವೆ, ಭಕ್ತನೆಂದರಿದ ಬಳಿಕಾನೇ ನಿಂದು ಬದುಕುವೆವು ಎನುತ ಬಿರಲಲ್ಲಿ ಗುಡಿಲಂ ಸುತ್ತಿ ಮುತ್ತುತ್ತೆ, ತನ ತನಗೆ ಜಯ ಜೀಯ ಎನುತೆ ಕೈ ಮುಗಿಯುತ್ತೆ, ಇರಚೋಳ ರಾಜನತಿ ಭಕ್ತಿ ಹಿಂಬರುತ್ತಿರ್ದ ನರರೆ ಸಮ್ಯಜ್ಞಾನಿ ಸತ್ಯನಿಧಿ ಬರುತ್ತಿದ್ದ.
ಪದಕೋಶ ಇಂದಿನ ಭಾಗದ ಅರ್ಥಗಳು ಕೂಡ ಇದೆ. ಮುಂದಿನ ಭಾಗದಲ್ಲಿ ಇರ್ತಕ್ಕಂಥದ್ದು ಮುಂದುವರೆದ ಭಾಗದಲ್ಲಿ ಸ್ವಲ್ಪ ಮಾತ್ರ ಇದೆ. ಆದರೂ ಕೂಡ ಅರ್ಥ ಎರಡಂಕಕ್ಕೆ ಇರೋದ್ರಿಂದ ನೀವು ಅದನ್ನು ಪದೇ ಪದೇ ತಿಳ್ಕೊಳ್ಳೋದು ಒಳ್ಳೆಯದೇ ವಿದ್ಯಾರ್ಥಿಗಳೇ. ದಳವೇರು ಅಂದ್ರೆ ಉತ್ಸಾಹ, ಮೈಲ ಅಂದ್ರೆ ಕಪ್ಪು ಅಥವಾ ಬೂದು ಬಣ್ಣದ ಎತ್ತು, ಅಂಬಕಳ ಅಂದ್ರೆ ಅಂಬಲಿ, ರಾಗಿ ಗಂಜಿ, ಕಪ್ಪರ ಅಂದ್ರೆ ಮಣ್ಣಿನ ತಟ್ಟೆ, ಆಮ್ರ ಅಂದ್ರೆ ಮಾವು, ಅಡ್ಡಣಿಗೆ ಅಂದ್ರೆ ಊಟದ ತಟ್ಟೆಯನ್ನ ಇಡುವಂತಹ ಪೀಠ, ಚಿಲಪಾಲು ಅಂದ್ರೆ ಕೆನೆ ಹಾಲು, ಘಟ್ಟ ಅಂದ್ರೆ ಮಣ್ಣಿನ ಪಾತ್ರೆ, ಹೆರೆಸಾರು ಅಂದ್ರೆ ಹಿಂದೆ ಸರಿದು, ಜವನಿಕೆ ಅಂದ್ರೆ ಪರದೆ, ಅಲಗು ಅಂದ್ರೆ ಕತ್ತಿ, ಪಡಿ ಅಂದ್ರೆ ಸಮಾನ, ಕರಿಗೊರಳ ಅಂದ್ರೆ ನೀಲಕಂಠ, ಹುರುಡು ಅಂದ್ರೆ ಪೈಪೋಟಿ, ಹೊಟ್ಟೆ ಕಿಚ್ಚು, ಸೂಡು ಅಂದ್ರೆ ತಲೆಯ ಮೇಲೆ ಧರಿಸು, ಅನುತಾಪ ಅಂದ್ರೆ ಸಂತಾಪ, ಕೋಡು ಅಂದ್ರೆ ನಡುಗು, ಸಮ್ಯಜ್ಞಾನಿ ಅಂದ್ರೆ ಸಂಪೂರ್ಣ ಜ್ಞಾನಿ, ಅಂಗ್ರಿ ಅಂದ್ರೆ ಪಾದ, ರಜ ಅಂದ್ರೆ ಧೂಳು, ದರ್ಪಣ ಅಂದ್ರೆ ಕನ್ನಡಿ, ಕೆರ್ಪು ಅಂದ್ರೆ ಚಪ್ಪಲಿ, ಗುಡಿ ಅಂದ್ರೆ ಬಾವುಟ, ಧ್ವಜ, ತೋರಣ, ತಾರ್ಕಣೆ ಅಂದ್ರೆ ಪ್ರತ್ಯಕ್ಷವಾದ, ರುಜುವಾತು, ಹೆರೆ ಅಂದ್ರೆ ಚಂದ್ರ, ಬೀದಿಗರು ಅಂದ್ರೆ ಬಯಲಾಗು, ಹರಳೆ ಅಂದ್ರೆ ವೃಥ ಅಪವಾದ, ಮೌನಿ ಅಂದ್ರೆ ಮೌನಿ. ಈಗ ಕಥೆಯ ವಿಚಾರಕ್ಕೆ ಹೋಗೋಣ. ಇಲ್ಲಿ ರಾಜ ಏನ್ ಮಾಡ್ದ? ತಾನು ತಂದಂತಹ ನೈವೇದ್ಯವನ್ನ ಯಾವಾಗ ಶಿವ ಸ್ವೀಕಾರ ಮಾಡಲಿಲ್ಲ, ಅವನು ಕುಪಿತನಾಗಿದ್ದಾನೆ. ಮನಸ್ಸಿನಲ್ಲಿ ಅವನ ಅನುತಾಪ ಹೆಚ್ಚಾಗಿದೆ. ಹಾಗಾಗಿ ಅವನು ಹಿಂದೆ ನೋಡ್ಲಿಲ್ಲ, ಮುಂದೆ ನೋಡ್ಲಿಲ್ಲ. ಅವಿವೇಕಿ ತರ ಅವನೇನ್ ಮಾಡ್ತಾನೆ, ತನ್ನ ಸೊಂಟದಲ್ಲಿ ಇರ್ತಕ್ಕಂತಹ, ತನ್ನ ಓರೆಯಲ್ಲಿ ಇರ್ತಕ್ಕಂಥ ಖಡ್ಗವನ್ನ ಏನ್ ಮಾಡ್ದ, ಇರ್ದ. ಅವನ ಶಿರಶ್ಛೇದನ ಮಾಡ್ಕೊಳ್ಳೋದಿಕ್ಕೆ ತನ್ನ ಕೊರಳ ಸಮೀಪ ಇಟ್ಕೊಂಡ. ಇನ್ನೇನು ಅವನ್ ಶಿರಶ್ಛೇದನ ಮಾಡ್ಕೋಬೇಕು, ಅವನ್ ಪ್ರಾಣ ಅವನ್ ತೆಕ್ಕೋಬೇಕು. ಅಷ್ಟೊತ್ತಿಗೆ ಶಿವ ಲಿಂಗದಿಂದ ಪ್ರತ್ಯಕ್ಷ ಆಗೇ ಬಿಟ್ಟ ವಿದ್ಯಾರ್ಥಿಗಳೇ. ಪ್ರತ್ಯಕ್ಷ ಆಗಿ ಏನ್ ಹೇಳ್ತಾ ಇದ್ದಾನೆ? ಓಹೋಹೋ, ಸ್ವಲ್ಪ ತಾಳು ರಾಜನೇ, ವಿಚಾರ ಮಾಡು. ವಿಚಾರವಿಲ್ಲದ ಇಂತು ಮಾಡ್ಪರೆ. ಒಬ್ಬ ರಾಜನಾದಂತಹನ್ಗೆ ವಿವೇಕ ಇರ್ಬೇಕು, ವಿಚಾರ ಶಕ್ತಿ ಇರ್ಬೇಕು. ನೀನೇನ್ ಮಾಡ್ತಾ ಇದೀಯ ಇಲ್ಲಿ? ವಿಚಾರ ಮಾಡ್ದ, ತಾಳ್ಮೆ ತಗೊಂಡ, ಇಲ್ಲಿ ಏನ್ ತಪ್ಪಾಗಿದೆ ಅಂತ ಗುರ್ತಿಸ್ತ ನೀನು? ಓಹೋ, ವಿಚಾರವಿಲ್ಲದೆ ಇಂತು ಮಾಡ್ಪರೆ. ವಿಚಾರಣೆ ಮಾಡ್ದಲೆ ನೀನ್ ಶಿಕ್ಷೆ ಕೊಡ್ತೀಯ ನಿನ್ ಪ್ರಜೆಗಳಿಗೆ? ಇಲ್ಲ ತಾನೆ. ವಿಚಾರಣೆ ಮಾಡ್ಬೇಕಾಗಿರ್ತಕ್ಕಂತಹ ಪ್ರಭುತ್ವ ನಿನ್ನಲ್ಲಿ ವಿವೇಕತನ ಅನ್ನೋದು ಇರ್ಬೇಕು ತಾನೆ. ಪುಟ್ಟಿಯಷ್ಟು ಬುದ್ಧಿಗಿಂತ ಮುಷ್ಟಿಯಷ್ಟು ವಿವೇಕ ಮುಖ್ಯ ತಾನೆ. ನೀನ್ ವಿವೇಕಿಯಾಗಿದ್ರೆ ವಿಚಾರ ಮಾಡ್ಬೇಕಾಗಿತ್ತು. ಇಂತಹ ರೀತಿಯಲ್ಲಿ ರಾಜನಾದಂತಹನು ಮಾಡುವ ಅವಶ್ಯಕತೆ ಇಲ್ಲ. ಆಹಾ, ಏನ್ ಮಾಡ್ತಾ ಇದೀಯ ನೀನು? ನಿಮ್ಮ ಅರಸುತನವ ನಿಮ್ಮಲ್ಲಿ ಮಾಡ್ಪರೆ. ನೀನ್ ರಾಜನಾಗಿದ್ರೆ ನಿನ್ನ ಪ್ರಜೆಗಳಿಗಪ್ಪ, ನನಗಲ್ಲ.
ನಿನ್ನ ಅರಸುತನವನ್ನ ನನ್ನ ಮೇಲೆ ನೀನ್ ಪ್ರಯೋಗ ಮಾಡ್ತಾ ಇದೀಯಾ? ನಾನು ಇವತ್ತು ನೈವೇದ್ಯಕ್ಕೆ ಒಂದಷ್ಟು ಸವಿಸಾಲಿಡುವ ಶಾಖಗಳನ್ನ, ಆಹಾರಗಳನ್ನ ತಂದಿದ್ದೀನಿ, ದೇವಾನ್ನ ದಿವ್ಯಾನ್ನ ಅಮೃತಾನ್ನ ಎಲ್ಲವನ್ನ ನೀನು ಸ್ವೀಕರಿಸು ಅಂತ ಹೇಳ್ಬಿಟ್ಟು ನೀನು ಜವನಿಕೆಯನ್ನು ಓಸರಿಸಿ ಹಿಂದೆ ನಿಂತ್ಕೊಂಡ ಕ್ಷಣಕ್ಕೆ ನಾನು ಇಷ್ಟು ವರ್ಷಗಳ ಕಾಲ ಊಟ ಮಾಡಿದ್ದೀನಿ ನಿಜ, ಆದ್ರೆ ಇವತ್ತು ನಾನು ಊಟ ಮಾಡ್ಲಿಲ್ಲ ಅಂದ್ರೆ ನೀನ್ ಕೊರಳನ್ನು ಕೊಯ್ಕೋಬೇಕಾ? ನಾನ್ ನಿನ್ ಪ್ರಜೆನಾ? ನೀನ್ ಹೇಳ್ದಂಗೆ ನಾನು ಕೇಳ್ಬೇಕಾ? ನಾನ್ ದೇವ್ರಲ್ವಾ? ನನ್ನ ಇಷ್ಟಕ್ಕೆ ತಕ್ಕಂತೆ ನಾನು ನಡೆಯೋ ಅಧಿಕಾರ ನನ್ಗಿಲ್ವಾ? ಏನ್ ಮಾಡ್ತಾ ಇದ್ದೀನಿ ನೀನು? ರಾಜ ಆಗಿದ್ರೆ ನಿನ್ನ ಪ್ರಜೆಗಳಿಗಷ್ಟೇ. ಆಹಾ, ನಿನ್ನ ಅರಸುತನವನ್ನ ನನ್ನಲ್ಲಿ ನೀನು ಮಾಡುವುದು ಉಚಿತವಲ್ಲ ಅಂತ ಹೇಳಿ ಅವನನ್ನ ಛೇಡಿಸ್ತಾ ಇದ್ದಾನೆ. ರಾಜನಾದಂತಹನು ನೀನು ವಿವೇಕಿಯಾಗಿರ್ಬೇಕಾಗಿತ್ತು, ಅವಿವೇಕತನದಲ್ಲಿ ನಿನ್ನ ಕೊರಳನ್ನ ನಿನ್ನ ಶಿರಸನ್ನ ನೀನ್ ಛೇದಿಸ್ಕೊಳಕ್ ಹೋಗ್ತಾ ಇದ್ಯಾ ಅಂತ ಹೇಳಿ ಅವನು ತಿಳಿ ಹೇಳ್ತಾ ಇದ್ದಾನೆ ಆ ರಾಜನಿಗೆ. ಕಂಡಯ್ಯ, ನಾನು ಯಾಕೆ ಇವತ್ತು ಊಟ ಮಾಡ್ಲಿಲ್ಲ ಅಂತ ನಿನಗ್ ಗೊತ್ತಾ? ಚೋಳ ನಿನಗಿನಿತ್ತು ಸೈರಣೆ ಇಲ್ಲ. ಚೋಳ ರಾಜ, ನಿನಗೆ ಒಂದು ಸ್ವಲ್ಪನೂ ಕೂಡ ಸೈರಣೆನೇ ಇಲ್ಲ, ಸಹನೆಯೇ ಇಲ್ಲ. ಸಹನೆ ಅನ್ನುವಂತಹದ್ದು ಇರ್ಬೇಕು ಅಲ್ವಾ? ನಿನ್ನಲ್ಲಿ ತಾಳ್ಮೆ ಅನ್ನುವಂಥದ್ದು, ಎಲ್ಲ ತಪಗಳಿಗಿಂತ ತಾಳುವಿಕೆ ಅನ್ನುವಂತಹ ತಪಕ್ಕಿಂತ ಇನ್ನೊಂದಿಲ್ಲ ಅಂತ ಹೇಳ್ತಾರೆ. ಹಾಗೆ ತಾಳ್ಮೆ ಎನ್ನುವಂತಹ ಒಂದು ಸೈರಣೆ ನಿನ್ಗೆ ಇಲ್ಲ. ಯಾಕೋ ಇವತ್ತು ಶಿವ ಊಟ ಮಾಡ್ಲಿಲ್ಲ ಅಂದ್ರೆ ಏನೋ ಕಾರಣ ಇರಬಹುದು ಅಂತ ನೀನು ವಿಚಾರ ಮಾಡ್ಬೇಕಾಗಿತ್ತು. ಆದ್ರೆ ಇಲ್ಲಿ ಸೈರಣೆನೇ ಇಲ್ಲ. ನಾನಿಟ್ಟೆ ಊಟಕ್ಕೆ ಶಿವ ಊಟ ಮಾಡ್ಲಿಲ್ಲ, ಖಡ್ಗ ತಗೊಳ್ಳೋದು ಕೊರಳು ಕುಯ್ಕೊಳ್ಳೋದು, ಈ ರೀತಿ ಆದ್ರೆ ಹೆಂಗಯ್ಯ ನೀನು ಅಂತ ಹೇಳಿ ರಾಜನನ್ನ ಶಿವ ಇಲ್ಲಿ ವಿಚಾರ ಮಾಡ್ತಾ ಇದ್ದಾನೆ. ಅವನಿಗೆ ಬುದ್ಧಿ ಹೇಳ್ತಾ ಇದ್ದಾನೆ, ವಿವೇಕಿಯಾಗಿ ಆಲೋಚನೆ ಮಾಡು ಅಂತ ಹೇಳಿ ತಿಳಿ ಹೇಳ್ತಾ ಇದ್ದಾನೆ. ನಾನು ಯಾಕೆ ಇವತ್ತು ಊಟ ಮಾಡ್ಲಿಲ್ಲ ಅಂದ್ರೆ, ನಾನು ಬೇರೆಯವ್ರ ಮನೇಲಿ ಊಟ ಮಾಡ್ದೆ. ಎಲ್ಲಿ ಊಟ ಮಾಡ್ದೆ? ಉಂಡೆವಾ ಚನ್ನ ನೊಡ ನೆಮಗಿಂದು. ನಾನು ಚೆನ್ನ ಅನ್ನುವಂತಹ ಒಬ್ಬ ಭಕ್ತನ ಮನೆಯಲ್ಲಿ ಊಟ ಮಾಡಿದ್ದೀನಿ, ಹಾಗಾಗಿ ನನ್ಗೆ ಹಸಿವಿಲ್ಲ, ಹಾಗಾಗಿ ನಾನು ಊಟ ಮಾಡ್ಲಿಲ್ಲ. ಆ ಅಂಬಕಳದ ನಾನು ಏನ್ ಊಟ ಮಾಡ್ದೆ ಅಂದ್ರೆ ಅಂಬಕಳ ಊಟ ಮಾಡ್ದೆ. ಅಂಬಕಳ ಅಂದ್ರೆ ರಾಗಿ ಅಂಬಲಿ. ನಾನು ಆ ರಾಗಿ ಅಂಬಲಿಯನ್ನ ಸವಿದೆ. ಆ ಸವಿದಂತಹ ರಾಗಿ ಅಂಬಲಿಯ ರುಚಿ ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಸವಿಯದ ನೇನಿಂದೆ ಪೆಂ, ಆಹಾ, ಅದೆಷ್ಟು ಸೊಗಸಾಗಿತ್ತು. ಇಷ್ಟು ವರ್ಷಗಳ ಕಾಲ ನಿನ್ ಮನೆಯಲ್ಲಿ ಮೃಷ್ಟಾನ್ನ ಭೋಜನವನ್ನ ಮಾಡಿ ನನ್ಗೂ ನಾಲ್ಗೆ ಜಿಡ್ಡಿಡ್ದಿತ್ತು ಅನ್ಸುತ್ತೆ. ಹಾಗಾಗಿ ಅಂಬಕಳದ ರುಚಿ ಬಹಳ ಸೊಗಸಾಗಿತ್ತು. ಆ ಸೊಗಸಾದ ರುಚಿಯನ್ನ ನಾನು ಸವಿದಿದ್ದೇನೆ. ಹಾಗಾಗಿ ನನ್ಗೆ ಹೊಟ್ಟೆ ತುಂಬಿದೆ. ಹೊಟ್ಟೆ ತುಂಬಿದ್ಮೇಲೆ ಊಟ ಮಾಡಕ್ ಆಗಲ್ವಲ್ಲ, ನೀನೆಂತ ಮೃಷ್ಟಾನ್ನ ತಂದಿದ್ರು ಕೂಡ. ನೀನು ಒಬ್ಬ ಭಕ್ತ, ಅವನು ಒಬ್ಬ ಭಕ್ತ. ಇವತ್ತು ಅವನ ಮನೆಯಲ್ಲಿ ನಾನು ಸೇವೆಯನ್ನ ಸ್ವೀಕಾರ ಮಾಡಿದ್ದೀನಿ. ಅವನು ಸಾಧಾರಣವಾದ ಭಕ್ತನಲ್ಲ, 60 ವರ್ಷಗಳಿದ್ದ ಗುಪ್ತ ಭಕ್ತಿಯನ್ನ ಮಾಡ್ಕೊಂಡ್ ಬಂದಿದ್ದಾನೆ. ಅಂತಹ ಶ್ರೇಷ್ಠವಾದ ಭಕ್ತ ಅವನು. ಅದನ್ನ ಇಲ್ಲಿ ನಿನ್ ಮುಂದೆ ವ್ಯಕ್ತಪಡಿಸಕ್ಕಾಗಲ್ಲ. ಅಂತಹ ಶ್ರೇಷ್ಠವಾದ ಭಕ್ತಿಯನ್ನ ನಾನು ಭೂಮಿಗೆ ಪ್ರಚುರಪಡಿಸ್ಬೇಕು ಅನ್ನೋ ಉದ್ದೇಶದಿಂದಲೇ ನಾನು ಇವತ್ತು ಅವನ ಮನೆಗೋಗಿ ಅವನು ಊಟ ಮಾಡುವಂತಹ ಅಂಬಕಳವನ್ನ ಸವಿದಿದ್ದೇನೆ, ಹಾಗಾಗಿ ನನಗೆ ಹಸಿವಿಲ್ಲ ಅನ್ನುವಂತಹ ರೀತಿಯಲ್ಲಿ ಹೇಳ್ತಾ ಇದ್ದಾನೆ. ಚೋಳಾದಿಗಳು ಪಡೆಯರೇನೆಂದು ಬಣ್ಣಿಪಂ, ಚೋಳರಾಜನೇ ನಿನ್ನ ಪಡೆಯ ಸಹಿತವಾಗಿ ಎಲ್ಲರೂ ಇಲ್ಲಿದ್ದೀರಾ, ಅದನ್ನ ನಾನು ಏನಂತ ವರ್ಣನೆ ಮಾಡ್ಲಿ, ಯಾವ ರೀತಿ ಪದಗಳೇ ಸಿಗುತ್ತಿಲ್ಲ ಅಂತ ಹೇಳ್ತಾರಲ್ಲ, ಆ ಚನ್ನನ ಅಂಕಿತಕ್ಕೆ ಅನ್ವರ್ಥವೂ ಆಗುವಂತಹ ರೀತಿಯಲ್ಲಿ ಬದುಕಿದಂತಹವನು. ಅವನ ನಡೆಯು ಚೆನ್ನ, ನುಡಿಯು ಚೆನ್ನ, ಮಾತು ಚೆನ್ನ, ಅವನು ಕೊಟ್ಟಂತಹ ಅಂಬಲಿಯ ಸವಿಯೂ ಚೆನ್ನ, ಎಲ್ಲವೂ ಚೆನ್ನ. ಅದನ್ನ ನಾನು ಯಾವ ರೀತಿಯಲ್ಲಿ ಬಣ್ಣಿಸಿ ವರ್ಣನೆ ಮಾಡಿ ಹೇಳಿ ಅಂತ ಹೇಳ್ತಾ ಇದ್ದೇನೆ. ಬಣ್ಣಿಪೆಂ ಎಂದು ಶಿವನ ಲಿಂಗದೊಳು ಪುಗಲಂ ಕಾಣುತ್ತಂ. ಇಷ್ಟ ಹೇಳಿದ್ಮೇಲೆ ಶಿವ ತನ್ನ ಕೆಲ್ಸ ಮುಗೀತು, ಇನ್ನ ಅವನ ಪ್ರಾಣಹರಣ ಆಗುವಂತದ್ದನ್ನ ನಾನು ತಪ್ಪಿಸ್ದೆ ಅಂತ ಹೇಳಿ ಬಂದು ಮುತ್ತಿನಂತಹ ನಾಲ್ಕು ಮಾತನಾಡಿ ಅವನಿಗೆ ಬುದ್ಧಿಯನ್ನು ಹೇಳಿ, ವಿವೇಕಿಯಾಗಿ ನೀನು ಆಲೋಚಿಸು, ನಾನು ಬೇರೊಬ್ಬ ಭಕ್ತನಾದಂತಹ ಚನ್ನನ ಮನೆಯಲ್ಲಿ ಇವತ್ತು ಅಂಬಕಳವನ್ನ ಸವಿದಿದ್ದೇನೆ, ಹಾಗಾಗಿ ನನಗೆ ಹಸಿವಿಲ್ಲದ ಕಾರಣ ನಾನು ಇವತ್ತು ನಿನ್ನ ನೈವೇದ್ಯವನ್ನ ನಾನು ಸ್ವೀಕರಿಸಿಲ್ಲ, ಹಾಗಾಗಿ ನೀನು ಕೊರಳನ್ನ ಛೇದಿಸಿಕೊಳ್ಳುವ, ಶಿರಸ್ ಛೇದಿಸಿಕೊಳ್ಳುವಂತಹ ಅವಶ್ಯಕತೆ ಇಲ್ಲ ಎಂದು ಶಿವನು ಏನ್ ಮಾಡ್ತಾನೆ, ಲಿಂಗದಲ್ಲಿ ಐಕ್ಯನಾಗ್ತಾನೆ ಎಂದು ಶಿವನ ಲಿಂಗದೊಳು ಪುಗಲುಂ ಕಾಣುತ್ತಂ. ಶಿವನು ಲಿಂಗದ ಒಳಗಡೆ ಐಕ್ಯ ಆಗ್ತಾನೆ. ನಂತರ ಚೋಳರಾಜ ಇದೆಲ್ಲವನ್ನ ನಿಂತು ಬಾಯ್ ಬಿಟ್ಕೊಂಡು ನೋಡ್ತಾ ಇದ್ದಾನೆ, ಹಾ ಏನಾಗ್ತಾ ಇದೆ ಇಲ್ಲಿ ಅಂತ ಹೇಳಿ ಕೌತುಕಂ ಅಂದ್ರೆ ಕುತೂಹಲದಿಂದ ಇದೆಲ್ಲವನ್ನ ಅತಿಯಾಗಿ ನೋಡ್ತಾ ಇದ್ದಾನೆ, ಏನು ನಡೀತಾ ಇದೆ ಅಂತ ಹೇಳಿ ಬೆರಗಾಗ್ತಾ ಇದ್ದಾನೆ. ಹಾ, ಇದೇನಾಗೋಯ್ತು, ಶಿವನೇ ಪ್ರತ್ಯಕ್ಷ ಆಗಿ ಈ ಮಾತನ್ನ ಹೇಳುದ್ನ, ನಿಜವಾಗಿಯೂ ಅಂತಹ ಭಕ್ತ ಯಾರಿದ್ದಾರೆ ನಮ್ಮೂರಲ್ಲಿ ಅಂತ ಹೇಳಿ ಅವನಿಗೆ ಆಶ್ಚರ್ಯ ಆಗುತ್ತೆ. ಬೆರಗಾಗಿ ಬೆಂಡಾಗಿ ಚನ್ನನಂ ಚಿಂತಿಸುತ್ತೆ, ಅಯ್ಯೋ ಹೌದಾ, ಯಾರಿರ್ಬೋದು ಅಂತ ಹೇಳಿ ಚಿಂತೆ ಮಾಡ್ತಾ ಇದ್ದಾನೆ. ಚಿಂತಿಸುತ್ತೆ ಕರಿಗೊರಳ ನಿಂತುಂಬರೆ. ಕರಿಗೊರಳ ಅಂದ್ರೆ ಯಾರು? ಶಿವ. ಶಿವನಿಗೆ ಕರಿಗೊರಳ ಅಂತ ಯಾಕೆ ಕರೀತಾರೆ ಗೊತ್ತಲ್ವಾ ವಿದ್ಯಾರ್ಥಿಗಳೇ? ದೇವತೆಗಳು ಮತ್ತು ದೈತ್ಯರು ಸಮುದ್ರ ಮಥನವನ್ನ ಮಾಡುವಂತಹ ಸಂದರ್ಭದಲ್ಲಿ ವಿಷ ಉತ್ಪನ್ನವಾಗಿತ್ತು. ಆ ವಿಷವನ್ನ ಕುಡಿದೆ ಹೋದ್ರೆ ಶಿವ ಕುಡಿತಾನೆ, ಆತ ಕುಡಿದೆ ಹೋದ್ರೆ ಲೋಕಕ್ಕೆ ಕಂಟಕವಾಗ್ತಾ ಇತ್ತು. ಆ ಸಂದರ್ಭದಲ್ಲಿ ಶಿವನು ಜಗತ್ತಿನ ಕಷ್ಟವು ನನಗೆ ಇರ್ಲಿ ಅಂತ ಹೇಳ್ಬಿಟ್ಟು ಅವನೇನ್ ಮಾಡ್ತಾನೆ, ವಿಷಪ್ರಾಶನವನ್ನ ತಾನು ಮಾಡ್ತಾನೆ. ಆ ಸಂದರ್ಭದಲ್ಲಿ ಪಕ್ಕದಲ್ಲೇ ಇದ್ದಂತಹ ಪಾರ್ವತಿ, ಅಯ್ಯೋ ನನ್ನ ಪತಿಗೆ ಏನಾದ್ರೂ ಸಮಸ್ಯೆ ಆದ್ರೆ ಅಂತ ಹೇಳ್ಬಿಟ್ಟು ಅವಳೇನ್ ಮಾಡ್ತಾಳೆ, ಆ ಒಂದು ವಿಷ ಅವನ ದೇಹವನ್ನ ಸೇರದೆ ಅವನ ಕತ್ತನ್ನ ಹಾಗೆಯೇ ಅದಿಮಿ ಇಟ್ಟುಕೊಳ್ತಾಳೆ. ಆಗ ಆ ವಿಷ ಅಲ್ಲಿಯೇ ಸಂಗ್ರಹಗೊಂಡು ಆತನಿಗೆ ನೀಲಿ ಭಾಗವಾಗಿ ಅದು ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಅವನನ್ನ ನೀಲಕಂಠ, ಕರಿಗೊರಳ ಅಂತ ಹೇಳಿ ಕರೀತಾರೆ ವಿದ್ಯಾರ್ಥಿಗಳೇ. ಕರಿಗೊರಳ ನಿಂತುಂಬರೆ ಎಂದು ಹುರುಡಿಸುತ್ತೆ. ಹುರುಡಿಸುತ್ತೆ ಅಂದ್ರೆ ಹೊಟ್ಟೆ ಕಿಚ್ಚು ಪಡ್ತಾ ಇದ್ದಾನೆ, ಮಾತ್ಸರ್ಯ ಪಡ್ತಾ ಇದ್ದಾನೆ. ಓಹೋ, ನನ್ಗಿಂತ ಶ್ರೇಷ್ಠವಾದ ಭಕ್ತ ಇನ್ಯಾರಿರ್ಬಹುದು ಅನ್ನುವಂತಹ ರೀತಿಯಲ್ಲಿ ಅವನಿಗೆ ಒಂದು ರೀತಿಯಲ್ಲಿ ಹೊಟ್ಟೆ ಕಿಚ್ಚು ಬರ್ತಾ ಇದೆ, ಮತ್ತೆ ಮಾತ್ಸರ್ಯ ಹೆಚ್ಚಾಗ್ತಾ ಇದೆ.
ಆನಂತರ ಅವನ್ಗೆ ಅನ್ನಿಸ್ತಾ ಇದೆ, ಪರಮಂಗೆ ಉಣಲಿತ್ತ ಶರಣನಂ ನೋಡುವೆ. ಯಾರು ಪರಮ ಅಂದ್ರೆ ಶಿವ, ಶಿವನಿಗೆ ಊಟಕ್ಕೆ ನೀಡಿದಂತಹ ಶರಣ ಯಾರು, ಅವನ ಮುಖನಾದ್ರೂ ನೋಡೋಣ ನೋಡೋಣ ಅಂತ ಹೇಳಿ ಅವನ್ಗೆ ಅನ್ನಿಸ್ತಾ ಇದೆ. ಪರಮಂಗೆ ಉಣಲಿತ್ತ ಶರಣನಂ ನೋಡುವೆ, ಪರಮನಾದ ಶಿವನಿಗೆ ಊಟ ಮಾಡಿಸಿದಂತಹ ಆ ಶರಣ ಯಾರು, ಅವನ ಮುಖವನ್ನಾದ್ರೂ ನಾನು ನೋಡಿ ಭಾಗ್ಯವನ್ನ ಪಡ್ಕೊಳ್ತೀನಿ, ಅವನ ದರ್ಶನ ಭಾಗ್ಯವನ್ನ ಪಡ್ಕೊಳ್ತೀನಿ ಅಂತ ಹೇಳಿ ಹರುಷದಿಂದಾನವರ ಕರುಣಮಂ ಸೂಡುವೆಂ, ಸಂತೋಷದಿಂದ ಅವನ ಕರುಣೆಗೆ ನಾನು ಪಾತ್ರನಾಗ್ತೇನೆ ಅನ್ನುವಂತಹ ರೀತಿಯಲ್ಲಿ ಆಲೋಚನೆ ಮಾಡ್ತಾ ಇದ್ದಾನೆ. ನಡೆದರಿಯದಚ್ಚ ಸುಖಿ ಕಾಲ್ನಡೆಯೊಳೆಳ್ತರುತೆ, ಎಂದೂ ಕೂಡ ನಡೆಯದೇ ಇರುವಂತಹವನು ಯಾರೋ ಇಲ್ಲಿ ರಾಜ. ಯಾಕೆ ಅಂದ್ರೆ ಸಕಲ ಸೌಲಭ್ಯಗಳು ಸುಖಗಳು ಅವನಿಗಿದೆ. ಯಾವತ್ತು ಅವನ್ ಬರಿಗಾಲಲ್ಲಿ ನಡ್ಕೊಂಡು ಬೀದಿ ತುಂಬಾ ಊರ್ ತುಂಬಾ ಎಲ್ಲ ಓಡಾಡುವಂತಹ ಅವಶ್ಯಕತೆ ಕೂಡ ಬಂದಿರ್ಲಿಲ್ಲ. ಹಾಗಾಗಿ ಅವನು ಓಡಾಡೇ ಇರ್ಲಿಲ್ಲ. ಅಂತಹ ನಡೆಯದೇ ಇರುವಂತಹ ಕಾಲ್ನಡಿಗೆಯಲ್ಲಿ, ಬರೀ ಕಾಲ್ನಡಿಗೆಯಲ್ಲಿ ಅವನು ಎಂದೂ ನಡೆದೇ ಇರ್ಲಿಲ್ಲ. ಅಂತಹ ಪರಮ ಶ್ರೇಷ್ಠವಾದ ಸುಖವನ್ನ, ಅಚ್ಚ ಸುಖವನ್ನ ಅನುಭವಿಸಿದಂತಹ ರಾಜ ಅವನ್ ದೇವಾಲಯಕ್ಕೆ ಬರ್ಬೇಕಾದ್ರೂ ಆನೆ ಮೇಲೆ ಬಂದು ಅಲ್ಲಿ ಇಳಿದು ನಂತರ ದೇವಾಲಯವನ್ನ ಹೋಗ್ತಾ ಇದ್ದ. ಅಂತಹ ಈ ಪರಮಸುಖಿಯಾದಂತಹ ರಾಜ ಇವತ್ತು ಕಾಲ್ನಡಿಗೆಯಲ್ಲಿ ನಡ್ಕೊಂಡು ಬರ್ತಾ ಇದ್ದಾನೆ. ಬರ್ತಾ ಇರ್ಬೇಕಾದ್ರೆ ಅಯ್ಯೋ ಅಯ್ಯೋ ರಾಜರು ಯಾಕಪ್ಪ ಆನೆ ಬಿಟ್ಟು ಕುದುರೆ ಬಿಟ್ಟು ಎಲ್ಲವನ್ನ ಬಿಟ್ಟು ಇಲ್ಲಿ ನಮ್ಮಂತಹ ಸೇವಕರುಗಳನ್ನ ಬಿಟ್ಟು ಈ ರೀತಿಯಾಗಿ ಅವರು ನಡ್ಕೊಂಡು ಹೋಗ್ತಾ ಇದ್ದಾರೆ, ಎಲ್ಲಿಗೆ ಹೋಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅವನ ಎಡಕ್ಕೆ ಬಲಕ್ಕೆ ಜನಗಳು ಬರ್ತಾ ಇದ್ದಾರೆ, ಅವನ ಸೇವಕರು ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಎಡ ಬಲದ ಮುಕುಟ ಮರ್ದನನೊಡನೆ, ಮುಕುಟ ಅಂದ್ರೆ ಕಿರೀಟ, ಕಿರೀಟವನ್ನು ಧರಿಸಿರ್ತಕ್ಕಂತಹ ರಾಜನ ಜೊತೆಯಲ್ಲಿ ಅವರೆಲ್ಲರೂ ನಡ್ಕೊಂಡು ನಡ್ಕೊಂಡು ಬರ್ತಾ ಇದ್ದಾರೆ. ಬರ್ತಾ ಇರ್ಬೇಕಾದಂತಹ ಸಂದರ್ಭದಲ್ಲಿ ಆ ರಾಜ ಕೇಳ್ತಾ ಇದ್ದಾನೆ, ಪುರಹರಂಗುಣಲಿತ್ತ ಚನ್ನನಂ ತೋರಿರೆ. ಪುರಹರ ಅಂದ್ರೆ ಯಾರು? ಶಿವ. ಶಿವನಿಗೆ ಊಟಕ್ಕೆ ನೀಡಿದಂತಹ ಚನ್ನನು ಯಾರು ನಿಮಗೆ ಗೊತ್ತಾ? ನಿಮಗೆ ಗೊತ್ತಾ? ಚನ್ನನನ್ನು ಕಂಡಿರೆ, ಚನ್ನಮಲ್ಲಿಕಾರ್ಜುನನ್ನ ಕಂಡಿರೆ ಅಂತ ಹೇಳಿ ಅಕ್ಕ ಮಹಾದೇವಿ ಹೇಗ್ ಕೇಳ್ತಾಳೆ, ಚಿಲಿಪಿಲಿ ಆಡುವಂತಹ ಗಿಳಿಗಳಿರ ಅಂತ ಕೇಳ್ತಾರಲ್ಲ, ಹಾಗೆ ಇಲ್ಲಿ ಕೂಡ ಈ ರಾಜ ಆ ಭಕ್ತನನ್ನ ಕಂಡಿರೆ, ಚನ್ನನನ್ನ ಕಂಡಿರೆ, ಚನ್ನನನ್ನ ತೋರಿರೆ ಅಂತ ಕೇಳ್ತಾ ಇದ್ದಾನೆ. ಗುರುಲಿಂಗ ದೊಡನುಂಡ ಚನ್ನನಂ ತೋರಿರೆ, ಲಿಂಗದ ಜೊತೆಯಲ್ಲಿ ಗುರುವಿನ ಜೊತೆಯಲ್ಲಿ ಊಟ ಮಾಡಿದಂತಹ ಚನ್ನನನ್ನ ನೀವ್ ಯಾರಾದ್ರೂ ನೋಡಿದೀರಾ? ನೋಡಿದೀರಾ? ನೀವು ಆ ಚನ್ನನನ್ನ ತೋರಿಸ್ತೀರಾ ಅಂತ ಹೇಳಿ ಕೇಳ್ಕೊಂಡು ಬರ್ತಾ ಇದ್ದಾನೆ.
ಅವನ ಮನಸ್ಸಿನಲ್ಲಿ ಎಂದಲ್ಲಿ ಚಿತ್ತದನುತಾಪದಿಂ ಕೇಳುತ್ತಂ. ಚಿತ್ತ ಅಂದ್ರೆ ಅವನ ಮನಸ್ಸು, ಅನುತಾಪ ಅಂದ್ರೆ ಅವನ ಒಂದು ಕೋಪದ ತಾಪ ಆವೇಶಗಳು ಹೆಚ್ಚಾಗ್ತಾ ಇದೆ. ಹಾಗಾಗಿ ನಡೆದುಕೊಂಡು ಬರ್ತಾ ಇದ್ದಾನೆ, ಬರಿಗಾಲಲ್ಲಿ ನಡ್ಕೊಂಡು ಬರ್ತಾ ಇದ್ದಾನೆ. ಇವನ ಹಿಂದೆ ಮುಂದೆ ಸುತ್ತ ಆನೆ ಕುದುರೆ ಕಾಲಾಳು ಎಲ್ಲವೂ ಕೂಡ ಇದೆ, ನಡ್ಕೊಂಡು ಬರ್ತಾ ಇದ್ದಾರೆ. ಸೇವಕರು ಎಲ್ಲರೂ ಕೂಡ ಇವನ ಜೊತೆಯಲ್ಲಿ ಇದ್ದಾರೆ. ಹಾಗಾಗಿ ಇವನೇನ್ ಮಾಡ್ತಾ ಇದ್ದಾನೆ, ಇವನಿಗೆ ಆವೇಶ ಹೆಚ್ಚಾಗ್ತಾ ಇದೆ, ಇವನ ಮನಸ್ಸಿನ ಉದ್ವೇಗ ಹೆಚ್ಚಾಗ್ತಾ ಇದೆ. ಹಾಗಾಗಿ ಅವನೇನ್ ಮಾಡ್ತಾ ಇದ್ದಾನೆ, ದೆಸೆ ದೆಸೆಗೆ ಅಂದ್ರೆ ದಿಕ್ಕು ದಿಕ್ಕಿಗೆ ದೂತರನ್ನ ಕಳಿಸ್ತಾ ಇದ್ದಾನೆ. ಏ ನೀನ್ ಪೂರ್ವಕ್ಕೆ ಹೋಗೋ, ನೀನ್ ಪಶ್ಚಿಮಕ್ಕೆ ಹೋಗೋ, ನೀನ್ ಉತ್ತರಕ್ಕೆ ಹೋಗೋ, ನೀನ್ ದಿಕ್ಕಿಗೆ ಹೋಗೋ, ನೀನು ವಾಯುವ್ಯಕ್ಕೆ ಹೋಗೋ, ನೀನ್ ಈಶಾನ್ಯಕ್ಕೆ ಹೋಗೋ, ನೈಋತ್ಯಕ್ಕೆ ಹೋಗೋ, ಹೀಗೆ ಆಗ್ನೇಯಕ್ಕೊಬ್ಬ ಹೋಗೋ ಅಂತ ಹೇಳಿ ದಶ ದಿಕ್ಕುಗಳಿಗೂ ಅಷ್ಟ ದಿಕ್ಕುಗಳಿಗೂ ಕಳಿಸ್ತಾ ಇದ್ದಾನೆ. ಎಲ್ಲರೂ ಎಲ್ಲಿದ್ರು ಸರಿ, ಅವ್ನ್ ಪಾತಾಳದಾಗಿದ್ರು ಬಿಡ್ಬಾರ್ದು ಅಂತ ಹೇಳಿ ಅವನನ್ನು ಹುಡ್ಕೋದಿಕ್ಕೆ ದೆಸೆ ದೆಸೆಗೆ ದೂತರಂ ಕಳುಪುತಂ, ಎಲ್ಲ ದಿಕ್ಕಿಗೂ ಈ ದೂತರನ್ನ ಕಳಿಸ್ತಾ ಇದ್ದಾನೆ. ಕಳಿಸಿ ಚೆನ್ನಯ್ಯನಿ ಕಳಿಸಿದ್ಮೇಲೆ ಎಲ್ಲರೂ ಹುಡುಕ್ತಾ ಇದ್ದಾರೆ. ಆಗ ಯಾರೋ ಒಬ್ಬ ಮಹಾನ್ ಭಾವರು ತೋರಿಸ್ತಾ ಇದ್ದಾರೆ ಏನಂತ, ಚೆನ್ನಯ್ಯನಿಪ್ಪ ಗುಡಿಲಿದೆ ಎಂದು ತೋರುತ್ತಿರೆ. ಮಹಾರಾಜ್ರೆ, ಇಲ್ಲೊಬ್ಬ ಇದ್ದಾನೆ ಚೆನ್ನಯ್ಯ, ಆ ಚೆನ್ನಯ್ಯ ಅನ್ನುವಂತಹ ವ್ಯಕ್ತಿ ಇರುವಂತಹ ಗುಡಿಸಲು ಇದೆ ಅಂತ ಹೇಳಿ ಯಾರೋ ಒಬ್ರು ತೋರ್ಸ್ಬಿಟ್ರು. ತೋರ್ಸಿದ ಕೂಡಲೇ ಚೆನ್ನಯ್ಯನೊಳಗೈದನೆಂದು ನೆರೆಪೇಳುತ್ತಿರೆ. ಇದಾನಪ್ಪ ಚೆನ್ನ ಅನ್ನುವಂತಹ ವ್ಯಕ್ತಿ ಈ ಗುಡಿಸಲಿನ ಒಳಗಡೆ ಇದಾನೆ ಅಂತ ಹೇಳಿ, ನೆರೆ ಅಂದ್ರೆ ಪಕ್ಕದವರು, ಅಕ್ಕಪಕ್ಕ ಅಲ್ವಾ. ನೆರೆ ಅಂದ್ರೆ ನಾನಾರ್ಥನೂ ಬರುತ್ತೆ. ನೆರೆ ಅಂದ್ರೆ ಕೂದಲು ಬೆಳಗಾಗುವಂಥದ್ದು, ಮತ್ತೆ ಪ್ರಾಯಕ್ಕೆ ಬರುವ ಅನ್ನುವಂತಹ ಅರ್ಥನೂ ಕೂಡ ಇದೆ. ಆದ್ರೆ ಇಲ್ಲಿ ನೆರೆ ಅಂದ್ರೆ ಸಮೀಪ, ಪಕ್ಕದಲ್ಲಿ ಇರ್ತಕ್ಕಂಥವ್ರು ಹೇಳ್ತಾ ಇದ್ದಾರೆ ಏನಂತ, ಚೆನ್ನಯ್ಯ ಇರ್ತಕ್ಕಂತಹ ಗುಡಿಸಲು ಇದು ಅಂತ ಹೇಳಿದ್ರು. ಆಗ ಒಳಗೆ ಇರ್ತಕ್ಕಂತಹ ಚೆನ್ನಯ್ಯನ ಪಾಡೇನಾಗಿದೆ ನೋಡ್ರಿ, ಬೆಕ್ಕಿಗೆ ಚಲಾಟ ಇಲ್ಲಿ ಪ್ರಾಣ ಸಂಕಟ ಅಂತಾರಲ್ಲ, ಅಂತಹ ರೀತಿಯಲ್ಲಿ ಅವನಿಗೆ ಈಗ ಒಂದು ರೀತಿ ಸಂಕಟಕ್ಕೆ ಈಡಾಗಿರ್ತಕ್ಕಂತಹ ಪರಿಸ್ಥಿತಿಯಲ್ಲಿ ಚೆನ್ನಯ್ಯನನ್ನ ಕವಿ ಇಲ್ಲಿ ವರ್ಣನೆ ಮಾಡಿದ್ದಾನೆ. ಯಾತಕ್ಕೆ ಚೆನ್ನನಿಗೆ ಈ ರೀತಿಯ ಸಂಕಟ ಒದಗಿ ಬರ್ಬೇಕಾಗಿತ್ತು ಅನ್ನೋದನ್ನ ನಾವಿಲ್ಲಿ ತಿಳ್ಕೊಳ್ತೀವಿ ನೋಡಿ. ಒಳಗೆ ಚೆನ್ನಯ್ಯ ನೆರೆ ಕಂದು ತಂ ಕುಂದು ತಂ ತಿಳಿ ಒಡರಿದೇನೆಂದು ಕೋಡು ತಂ ಬಾಡು ತಂ. ಒಳಗಿದ್ದಾನೆ ಚೆನ್ನಯ್ಯ, ಅಯ್ಯೋ ರಾಜನ್ ದೂತ್ರು ಎಲ್ಲರೂ ಈ ಕಡೆ ಬರ್ತಾ ಇದ್ದಾರೆ ಯಾತಕ್ಕೆ ಅಂತ ಹೇಳಿ ಅವನು ಕುಗ್ಗಿ ಹೋಗ್ತಾನೆ, ಕುಂದಿ ಹೋಗ್ತಾ ಇದ್ದಾನೆ, ಏನೊಂದು ತಿಳಿತಾ ಇಲ್ಲ. ತಿಳಿ ಒಡರಿದೇನೆಂದು ಕೋಡುತ್ತಂ ಬಾಡುತ್ತಂ, ಅವನಿಗೆ ಭಯ ಆಗ್ತಾ ಇದೆ, ಆಘಾತ ಆಗ್ತಾ ಇದೆ. ಯಾಕೆ? ಅರಮನೆಯ ಚಾರರು ಅಂದ್ರೆ ಭಟರು, ಅರಮನೆಯ ಚಾರರೇ ಕಾನೇಕೆ ಶಂಕರ, ಶಿವನೇ ಅವನಿಗೆ ಸಕಲವು ದಿಕ್ಕು. ಹಾಗಾಗಿ ಶಿವನನ್ನ ಕುರಿತು ಕೇಳ್ಕೊಳ್ತಾ ಇದ್ದಾನೆ, ಅರಮನೆಯ ಈ ಭಟರೇಕೆ, ಚಾರರು ಅಂದ್ರೆ ದೂತರು, ಈ ಭಟರು ರಾಜಭಟರು ಇಲ್ಲಿಗೆ ಯಾಕೆ ಬರ್ತಾ ಇದ್ದಾರೆ, ನನ್ನ ಗುಡಿಸಲನ್ನ ಯಾಕೆ ಮುತ್ತಿಗೆ ಹಾಕ್ತಾ ಇದ್ದಾರೆ, ಶಂಕರ ಶಿವ ಶಿವ ಅಂತ ಹೇಳಿ ಅವನು ತನ್ನ ಮನಸ್ಸಿನಲ್ಲಿ ಕಂದಿ ಹೋಗ್ತಾ ಇದ್ದಾನೆ, ಕುಗ್ಗಿ ಹೋಗ್ತಾ ಇದ್ದಾನೆ, ಬಾಡಿ ಹೋಗ್ತಾ ಇದ್ದಾನೆ. ಚಾರರ ಅನೇಕೆ ಶಂಕರ ಅರಸರೇ ಕೆನ್ನ ಮನೆಯೇಕೆ ಶಶಿಶೇಖರ, ಅಯ್ಯೋ ರಾಜ ಎಲ್ಲಿ, ಈ ದರಿದ್ರನಾದಂತಹ ನನ್ನಂತಹ ಸಾಧಾರಣವಾದ ಬಡವನಲ್ಲಿ, ರಾಜನಲ್ಲಿ ಅವನ ಕುದುರೆಗೆ ಹುಲ್ಲು ತರುವಂತಹ ಕಾಯಕ ಮಾಡುವ ಸಾಧಾರಣವಾದಂತಹ ಒಬ್ಬ ಕರ್ಮಯೋಗಿಯಾದ ನನ್ನಂತಹವನಲ್ಲಿ ಅಂತ ಹೇಳಿ ಅವನ ಮನಸ್ಸಿನಲ್ಲಿ ರಾಜನಿಗೂ ಮತ್ತು ತನಗೂ ಇರುವಂತಹ ಅಂತರವನ್ನ ಬಿಂಬಿಸಿಕೊಂಡು ಆತ ಹೇಳ್ಕೊಳ್ತಾ ಇದ್ದಾನೆ. ಅರಸನೇ ಕೆನ್ನ ಮನೆಯೇಕೆ ಶಶಿಶೇಖರ, ಅರಸ ಏನಕ್ಕೆ ನನ್ನ ಮನೆ ಏಕೆ ಅಂತ ಹೇಳಿ ಈತ ವಿಂಗಡಣೆ ಮಾಡ್ಕೊಳ್ತಾ ಇದ್ದಾನೆ. ಅಂತರವನ್ನ ಭೇದವನ್ನ ಇಲ್ಲಿ ಗುರುತಿಸ್ಕೊಂಡು ಹೇಳ್ತಾ ಇದ್ದಾನೆ. ಭಕ್ತನೆಂದರಿಯದಿರ್ದೊಡಲೇಸು, ಅವನಿಗೆ ಕಳ್ಳನ್ ಮನ್ಸೊಳಗೆ ಅಂತ ಹೇಳ್ಬಿಟ್ಟು ಭಯ ಆಗ್ತಾ ಇದೆ. ನಿಜವಾಗಿಯೂ ನಾನ್ ತಪ್ಪು ಮಾಡ್ತಿದ್ದೀನಿ ಅನ್ನುವಂತಹ ಪ್ರಜ್ಞೆಯಲ್ಲಿಯೇ, ಪಾಪ ಪ್ರಜ್ಞೆಯಲ್ಲೇ ಇದುವರೆಗೂ ಯಾರಿಗೂ ಕಾಣ್ಬಾರ್ದು ಅನ್ನುವಂತಹ ರೀತಿಯಲ್ಲಿ ಗುಪ್ತ ಭಕ್ತಿಯನ್ನ ಅವನು ಮಾಡ್ತಾ ಇದ್ದ. ಗುಪ್ತ ಭಕ್ತಿಯನ್ನ ಯಾಕೆ ಅವನು ಮಾಡಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಕೆಳವರ್ಗದವರು ಮೇಲ್ವರ್ಗದ ಜಾತಿಯ ದೇವರುಗಳನ್ನ ಪೂಜೆ ಮಾಡೋ ಹಾಗಿರ್ಲಿಲ್ಲ. ಒಂದು ರೀತಿ ಪೂಜೆ ಮಾಡಿದ್ರೆ ಅದು ಶಿಕ್ಷಾರ್ಹವಾದಂತಹ ಅಪರಾಧವಾಗಿತ್ತು. ಹಾಗಾಗಿ ಆದ್ರೆ ಅವನಿಗೆ ಅಂತರಂಗದಲ್ಲಿ ಶಿವನನ್ನ ಸ್ಮರಿಸ್ಬೇಕು ಅನ್ನುವಂತಹ ಪ್ರೀತಿ, ಇಚ್ಛೆ, ಉತ್ಕಟವಾದಂತಹ ಇಚ್ಛೆ, ಬಯಕೆ ಅವನಲ್ಲಿ ಇದ್ದಿದ್ರಿಂದ ಅಂತಹ ಉತ್ಕಟವಾದ ಇಚ್ಛೆಯನ್ನ ಅವನು ಯಾರ ಕೈಲೂ ಹೇಳ್ಕೊಳಕ್ ಆಗದೆ ಅದನ್ನ ಜಗತ್ತಿಗೆ ಪ್ರಚುರಪಡಿಸದೆ ಗುಪ್ತವಾಗಿ ಬೆಳಕರಿವಾಗ ಹೋಗಿ ಕಾಡಲ್ಲಿ ನಾನಾ ವಿಧವಾದಂತಹ ಪರಿಮಳ ಪುಷ್ಪಗಳನ್ನ ಸಂಗ್ರಹಿಸಿ ನುಣ್ಣನೆಯ ಮರಳಿನ ದಿಣ್ಣೆಯ ಮೇಲೆ ತಳಿರಸಿರನ್ನ ಹಾಸಿ ಶಿವನನ್ನ ವಿಜಯಂಗೈಸಿ ಆ ಎಲ್ಲ ಪುಷ್ಪಗಳನ್ನ ಅರ್ಚಿಸಿ ಆತ ಮನದಣಿಯೋ ತನಕ ಆ ಪೂಜೆಯನ್ನ ಮಾಡ್ತಾ ಇದ್ದ. ಸಂದ ಸ್ನೇಹವನ್ನ ತನ್ನ ಮನಸ್ಸಿನಲ್ಲಿ ತುಂಬಿಕೊಂಡು ಅಲ್ವಾ, ಹರ್ಷವನ್ನ ಹೆಚ್ಚಾದಂತಹ ರೀತಿಯಲ್ಲಿ ತುಂಬಿಕೊಂಡು ಆ ಪುಲನ ಹೊಲವನ್ನ ಹೊಕ್ಕು ಹುಲ್ಲನ್ನ ಕೊಯ್ದು ಮನೆಗೆ ಬರ್ತಾ ಇದ್ದ. ಅಂತಹ ಸದ್ಭಕ್ತ, ಕಾಯಕವನದಲ್ಲಿಯೇ ಕೈಲಾಸವನ್ನ ಕಂಡಂತಹ ಭಕ್ತ ಆತ. ಹಾಗಾಗಿ ಇದು ರಾಜನಿಗೆ ತಪ್ಪಾಗಿ ಕಂಡರೆ ಆ ರಾಜ ನನ್ನನ್ನ ಶಿಕ್ಷಿಸಬಹುದು. ಹಾಗಾಗಿ ಆತ ನನ್ನನ್ನ ಭಕ್ತ ಅಂತ ಹೇಳಿ ತಿಳ್ಕೊಳ್ದಿದ್ರೆ ಸಾಕಪ್ಪ ಶಿವ ಅಂತ ಹೇಳಿ ನಾನು ಬದುಕೊಳ್ತೀನಿ, ಬದುಕಿದ್ಯಾ ಬಡಜೀವಿ ಅನ್ನುವಂತಹ ರೀತಿಯಲ್ಲಿ ನಾನು ಬದುಕೊಳ್ತೀನಿ. ಭಕ್ತನೆಂದರಿಯದಿರ್ದೊಡಲೇಸು ಬದುಕುವೆಂ, ಭಕ್ತನೆಂದರಿದ ಬಳಿಕಾನೆಂದು ಬದುಕುವೆಂ. ನಾನೇನಾದ್ರೂ ಭಕ್ತ ಅಂತ ಗೊತ್ತಾದ್ರೆ ಖಂಡಿತ ನನ್ನನ್ನು ಅವರು ಜೀವ ಸಹಿತ ಬದುಕೋದಿಕ್ಕೆ ಬಿಡೋದಿಲ್ಲ. ಹಾಗಾಗಿ ಭಕ್ತನೆಂದರಿಯದೆ ಇದ್ರೆ ಸಾಕು, ಬಳಿಕ ನಾನು ಬದುಕಿಕೊಳ್ತೇನೆ ಅಂತ ಹೇಳಿ ಅನ್ಕೊಳ್ತಾ ಇದ್ದಾನೆ. ಏನು ತಮಿರಲಲ್ಲಿ ಗುಡಿಲಂ ಸುತ್ತಿ ಮುತ್ತುತ್ತೆ. ಇವನ್ ಮನಸ್ಸಲ್ಲಿ ಇಷ್ಟು ಹೇಳ್ಕೊಳ್ಳೋ ಹೊತ್ತಿಗಾಗ್ಲೇ ಆ ಗುಡಿಸಲನ್ನು ಸುತ್ತುವರೆದಿದ್ದಾರೆ, ಮುತ್ತಿಗೆ ಹಾಕ್ಬಿಟ್ಟಿದ್ದಾರೆ. ಯಾರು? ಅವನ ಭಟರುಗಳು.
ರಾಜನಿಗೆ ಜಯವಾಗಲಿ, ಕರಿಕಾಲ ಚೋಳನಿಗೆ ಜಯವಾಗಲಿ, ಜೈಕಾರ ಹಾಕೊಂಡು ತನ ತನಗೆ ಜಯ ಜೀಯ ಎನ್ನುತ್ತೆ ಕೈ ಮುಗಿಯುತ್ತೆ ಎನ್ನುತ್ತಮಿರಲಲ್ಲಿ. ಆತನ ಮನಸ್ಸಿನಲ್ಲಿ ನಾನು ಭಕ್ತ ಅನ್ನೋದು ಗೊತ್ತಾಗದೆ ಇದ್ರೆ ಸಾಕಪ್ಪ, ನಾನು ಹೇಗಾದ್ರೂ ಮಾಡಿ ಬದುಕೊಳ್ತೀನಿ ಅಂತ ಅವನು ಅಂತರಂಗದಲ್ಲಿ ಅನೇಕ ರೀತಿಯ ಕಳವಳಗಳನ್ನ ತಂದುಕೊಳ್ತಾ ಅವನು ಮನಸ್ಸಿನಲ್ಲಿ ಜಯ ಜಯ ಅಂತ ಹೇಳಿ ಅವನು ಮುದುಡಿ ಹೋಗಿದ್ದಾನೆ, ಒಂದು ಪರಿತಾಪಕ್ಕೆ ಒಳಗಾಗಿದ್ದಾನೆ ಒಳಗಡೆ ಇರ್ತಕ್ಕಂತಹ ಜನ. ಇಲ್ಲಿ ಹೊರಗಡೆ ಏನಾಗ್ತಾ ಇದೆ, ಎಲ್ಲ ರಾಜ ಭಟರುಗಳು ಕೂಡ ಜಯಕಾರವನ್ನು ಹಾಕ್ತಾ ಜಿಯ ಗೆಲುವಾಗಲಿ ಒಡೆಯನಿಗೆ ಅಂತ ಹೇಳ್ತಾ ಕೈ ಮುಗಿಯುತ್ತಾ ಬರ್ತಾ ಇದ್ದಾನೆ. ಎಲ್ಲಿಗೆ? ಚೋಳ ರಾಜನ ಒಂದು ಜೊತೆಯಲ್ಲಿ ಒಳಗಡೆ ಬಂದೇ ಬಿಟ್ರು. ಬಂದೇನ್ ಮಾಡ್ತಾರೆ? ಭಕ್ತಿಯಿಂದ ಬರುತ್ತಿದ್ದ ನರರೇ ಸಮ್ಯಜ್ಞಾನಿ ಸತ್ಯನಿಧಿ ಬರುತ್ತಿದ್ದ. ಈ ರೀತಿಯಾಗಿ ಆ ರಾಜ ಬರ್ತಾ ಇದ್ದಾನೆ. ನೋಡೋದಿಕ್ಕೆ ಹೇಗೆ ಬರ್ತಾ ಇದ್ದಾನೆ, ಸಮ್ಯಜ್ಞಾನಿ ಎಲ್ಲವನ್ನ ತಿಳ್ಕೊಂಡಿರ್ತಕ್ಕಂತಹ ಆ ಭಕ್ತಿಯಿಂದ ಬರ್ತಾ ಇರ್ತಕ್ಕಂತಹ ಜ್ಞಾನಿಯನ್ನ ನೋಡ್ತಾನೆ. ಇದು ಇವತ್ತಿಗೆ ಇರ್ತಕ್ಕಂತಹ ವಿಚಾರ ವಿದ್ಯಾರ್ಥಿಗಳೇ. ಮುಂದೆ ಆ ರಾಜ ಬಂದ್ಮೇಲೆ ಒಳಗೆ ಏನ್ ಕತೆ ನಡೆಯುತ್ತೆ ಅನ್ನೋದನ್ನ ನಾವು ಮುಂದುವರೆದ ಭಾಗದಲ್ಲಿ ತಿಳ್ಕೊಳ್ಳೋಣ ವಿದ್ಯಾರ್ಥಿಗಳೇ. ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ಎಲ್ಲರೂ ಚೆನ್ನಾಗಿ ಓದಿ. ಧನ್ಯವಾದಗಳು ವಿದ್ಯಾರ್ಥಿಗಳೇ.